ದೇವರಿಗೆ ಮಹಿಮೆ ಉಂಟಾಗಲಿ. ಇವತ್ತಿನ ದಿನ ಧ್ಯಾನ ಭಾಗಕ್ಕಾಗಿ ದೇವರು ಕೊಟ್ಟಿರುವ ವಾಕ್ಯ ಒಂದು ಸಾಮುವೇಲ್ ಹದಿನೇಳು ನಲವತ್ತು. ತನ್ನ ಕೋಲನ್ನು ತೆಗೆದುಕೊಂಡು ಹೊರಟು ಹಳ್ಳದಲ್ಲಿ ಐದು ನುಣುಪು ಕಲ್ಲುಗಳನ್ನು ಆರಿಸಿಕೊಂಡು ಅವುಗಳನ್ನು ಕುರುಬರ ಪದ್ಧತಿಯಂತೆ ತನಗಿರುವ ಸೊಂಟ ಚೀಲದಲ್ಲಿ ಹಾಕಿ ಕೈಯಲ್ಲಿ ಕಣವೆಯನ್ನು ಹಿಡಿದು ಫಿಲಿಷ್ಟಿಯರ ಬಳಿಗೆ ಹೋದನು. ಕತೆ ಎಲ್ಲರಿಗೂ ಗೊತ್ತಿದೆ. ಗೋಲ್ಯಾತನ್ನವರು ಫಿಲಿಷ್ಟಿಯರ್ ಮಧ್ಯದಲ್ಲಿರ್ತಾರೆ. ಅವರು ಯಾವಾಗ ಯುದ್ಧಕ್ಕೆ ಬಂದ್ರೂ ಇಸ್ರೇಲ್ನವರು ಜಯ ಹೊಂದುತ್ತಾ ಇದ್ದರು. ಯಾಕಂದರೆ ಇವರು ಪ್ರಾರ್ಥನೆ ಮಾಡಿ ದೇವರ ಕೃಪೆಯಿಂದ ಯುದ್ಧಕ್ಕೆ ಹೋಗ್ತಾಯಿದ್ರು. ಅದಕ್ಕೆ ಅವರು ತಂತ್ರ ಮಾಡ್ತಾರೆ. ಒಬ್ಬನ್ನ ಬಲ ಹುಟ್ಟಬೇಕಾದ್ರೇ ಹೈಟು ವೆಯ್ಟು ಬಲಶಾಲಿಯಾಗಿರುವ ಒಂದು ರಾಕ್ಷಸನ ಥರ ಇರುವ ಶರೀರ ಇರುವ ಒಂದು ವ್ಯಕ್ತಿಯನ್ನು ಆರಿಸಿ ಅವನು ಗೋರ್ಮೆಂಟೇ, ಅವ್ರು ಫಿಲಿಷ್ಟಿಯರೇ ಅವನ್ನ ಚಿಕ್ಕ ವಯಸ್ಸಿಂದ ಸಾಕಿ ಯುದ್ಧ ಅಭ್ಯಾಸ ಎಲ್ಲ ಕೊಟ್ಟು ಒಬ್ಬ ಬಂದು ಹತ್ತು ಜನನ ಹೊಡೆಯುವಷ್ಟು ಅವನಿಗೆ ಬಲ ಇರುವವನನ್ನು ಆರಿಸಿ, ಮತ್ತು ಅವನು ಈಟಿ ಅವನು ಒತ್ತುತ್ತಾನೆ, ಆದರೆ ಜನಗಳು ಅವನ ಈಟಿಯನ್ನು ತೆಗಿಯೋಕ್ಕಾಗಲ್ಲ. ಅಷ್ಟು ಹೈಟು ಅಷ್ಟು ವೆಯ್ಟು, ಅವನು ಕೂಗಿದ್ರೆ ರಾಕ್ಷಸನ ಥರ ಇರ್ತಾನೆ ಅಂಥೇಳಿ ಭಯಪಟ್ಟು ಎಲ್ಲರೂ ಓಡ್ತಿರ್ತಾರೆ. ಆದರೆ ಅವನು ನೋಡಿ ಏನು ಭಯಪಡದ ಹಾಗೆ ವಿಶ್ವಾಸದಿಂದ ಇವರೇನು ಮಾಡ್ತಾನೆ, ಕಲ್ಲುಗಳನ್ನು ತಗೊಂಡು ಒಂದು ಚೀಲದ ಮೇಲಿಟ್ಟು, ಅದು ಇವರು ನಾವು ಇಲ್ಲಿ ನೋಡಿದಾಗ ನಲವತ್ತೇಳರಲ್ಲಿ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ಗುರಿ ಇಟ್ಟು ಹೊಡಿತಾನೆ. ನಲವತ್ತೊಂಬತ್ತರಲ್ಲಿ ಅವನ ಸೈನ್ಯದ ಕಡೆಗೆ ಓಡಿ ಹೋಗಿ ಆ ಫಿಲಿಷ್ಟಿಯನನ್ನು ಸಂಧಿಸಿ ಕೈ ಕೈಯನ್ನು ಚೀಲದಲ್ಲಿ ಹಾಕಿ ಒಂದು ಕಲ್ಲನ್ನು ತೆಗೆದು ಅವನ ಹಣೆಗೆ ಗುರಿಯಿಟ್ಟು ಕವಣೆಯನ್ನು ಬೀಸಿ ಹೊಡೆಯಲು ಕಲ್ಲು ಅವನ ಹಣೆಯೊಳಗೆ ಹೊಕ್ಕಿತು, ಅವನು ಬೊರಳ ಬಿದ್ದನು. ಅಂದರೆ ಆ ಕಲ್ಲನ್ನು ತೆಗೆದು ಕರೆಕ್ಟಾಗಿ ಗುರಿಯಿಟ್ಟು ಹೊಡಿತಾನೆ, ಅವನು ಫಿಲಿಷ್ಟಿಯನು ಬಿದ್ದೋಗ್ತಾರೆ. ಅಂದರೆ ಇದರಿಂದ ನಾವು ಧ್ಯಾನ ಭಾಗಕ್ಕಾಗಿ ತೆಗೆದುಕೊಳ್ಬೇಕಾಗಿರುವ ಮುಖ್ಯ ಸಂದೇಶ ಏನಂದರೆ, ಪ್ರಾರಂಭದಲ್ಲಿ ಸೌಲೆಲ್ಲ ಕತ್ತಿಯಿಂದ ಯುದ್ಧ ಮಾಡ್ತಾರೆ. ಬಟ್ ಇವರಿಗೆ ನಾವು ಮೊದಲೇ ಓದ್ದಾಗೆ ನಮ್ಮ ಮೂವತ್ತೊಂಬತ್ತರೆಲ್ಲ ಡ್ರೆಸ್ ಹಾಕಿದ್ರೆ ಅವರಿಗೆ ಅದು ಹಾಕೊಂಡು ಓಡಾಡೋ ಅಭ್ಯಾಸ ಇಲ್ಲದೆ ಇರೋದರಿಂದ ಅದು ಹಾಕೊಳ್ಳೋಕ್ಕಾಗ್ತಾಯಿಲ್ಲ, ನಡೆಯೋಕ್ಕಾಗ್ತಾಯಿಲ್ಲ. ಆ ಡ್ರೆಸ್ಸುಗಳನ್ನು, ಯುದ್ಧದ ಕವಚಗಳನ್ನು ಹಾಕಿ ನಡೆಯೋಕ್ಕೆ ಆಗ್ತಿಲ್ಲ. ಅದಾದ ಮೇಲೆ ಅವರು ಅವರಿಗೆ ಅಭ್ಯಾಸ ಆಗಿರೋದು, ಅವರು ಆ ಕಣಿವೆಯಿಂದ ಒಂದು ಕಲ್ಲನ್ನು ಹಾಕಿ ಒಡೆಯೋದಕ್ಕೆ ಅವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ.
ಯಾಕಂದರೆ ಅವರು ಅಡವಿಯಲ್ಲಿ ಮೇಕೆ ಮೇಯಿಸೋದ್ರಿಂದ. ಅದಾದ ಮೇಲೆ ಅವ್ರೇನು ಮಾಡ್ತಾರೆ, ಅದರಲ್ಲಿ ಯುದ್ಧದಲ್ಲಿ ಜಯ ಹೊಂದುತ್ತಾರೆ. ಜಯ ಹೊಂದಿದ ಮೇಲೆ ಅವನಿಗೆ ರಾಜ ಪಟ್ಟ ಸಿಗುತ್ತೆ. ಅವನ ಇಸ್ರೇಲಿಗೆ ರಾಜನಾಗ್ತಾನೆ ದಾವೀದು. ಅದು ನಲವತ್ತು ವರ್ಷ ಕಾಲ ಅವನ ಆಳ್ವಿಕೆ ಮಾಡ್ತಾರೆ ರಾಜನಾಗಿ. ಆ ಸಮಯದಲ್ಲಿ ಎಲ್ಲೂ ನೋಡಿದ್ರೂ ಕೂಡ ಅದೇ ರೀತಿ ಕಣಿವೆಯಲ್ಲಿ ಕಲ್ಲನ್ನು ಆರಿಸಿಕೊಂಡು ಯುದ್ಧಕ್ಕೆ ಹೋದ, ಯುದ್ಧ ಮಾಡ್ದ. ಮತ್ತು ಜೊತೆಗಿರುವ ಸಿಪಾಯಿಗಳಿಗೆಲ್ಲ ಕಣಿವೆಯಲ್ಲಿ ಕಲ್ಲು ತಗೊಳ್ರಿ, ಹೊಡೀರಿ ಅಂತೇಳಿ ಅವರು ಅಭ್ಯಾಸ ಕೊಟ್ಟು ಟ್ರೈನಿಂಗ್ ಕೊಟ್ಟು ಮಾಡಿದ್ರಂತಿಲ್ಲ. ಆ ಸಮಯದಲ್ಲಿ ಆ ವಿಶ್ವಾಸದಲ್ಲಿ ಅದನ್ನು ತೆಗೆದು ಯುದ್ಧ ಮಾಡಿದ್ರು, ಗೆದ್ದರು, ಗೋಲಿಯಾತನ ಹೊಡೆದು. ನೆಕ್ಸ್ಟ್ ಅವರು ಕತ್ತಿಯಿಂದನೇ ಕುದುರೆಯಿಂದ ಅವನು ಬಹಳ ಯುದ್ಧಗಳು ಮಾಡಿ ಗೆಲ್ತಾನೆ ಅಂತ ನಾವು ನೋಡ್ತೀವಿ. ಇದರಿಂದ ಸ್ಪಿರಿಚುವಲ್ ಆಗಿ ನಾವು ತಗೋಬೇಕಾಗಿರೋದು ಏನಂದರೆ, ಪ್ರಾರಂಭದಲ್ಲಿ ದೇವರು ನಾ ಹೊಸದಾಗಿ ನಂಬ್ಕೊಂಡು ಬರೋರಿಗೆ ಅದ್ಭುತ ಮಾಡ್ತಾರೆ. ಒಂದು ಕೈ ಇಲ್ದವರಿಗೆ ಕೈ ಬರುವ ಥರ, ಸತ್ತಿರೋರು ಎದ್ದಿರೋ ಥರ, ವ್ಯಾಧಿಗಳಿಂದ ರಕರಕವಾದ ವ್ಯಾಧಿಗಳು, ಡಾಕ್ಟ್ರ್ ಕೈಯಲ್ಲಿ ಆಗದೇ ಇರುವ ವ್ಯಾಧಿಗಳು, ಮಾಂತ್ರಿಕ ಕ್ರಿಯೆಗಳು, ಸಾಲದ ಸಮಸ್ಯೆಗಳು, ಕುಟುಂಬದ ಸಮಸ್ಯೆಗಳು, ಮತ್ತು ಸಮಾಧಾನ ಇಲ್ಲದೆ ಸತ್ಯದ ಮೂಲಕ ಅವ್ರನ್ನ ತರಿಸೋದು ಎಲ್ಲ ಮಾಡ್ತಾರೆ. ಬಂದ ಮೇಲೆ ಅದ್ಭುತ ನಡೆದ ಮೇಲೆ ಅದೇ ಲೈಫ್ ಲಾಂಗ್ ಅದ್ಭುತ ನಡೀತಿರೋದಿಲ್ಲ. ಅವ್ರೇನು ಮಾಡ್ತಾರಂದರೆ ಅದರಲ್ಲೂ ಕಷ್ಟಗಳು ಬರ್ತವೆ. ಆದರೆ ದೇವ್ರ ನಂಬಕ್ಕಿಂತ ಮುಂಚೆ ಕಷ್ಟ ಬಂದರೆ ನಾವು ಮಾನಸಿಕದಲ್ಲಿ ಎದುರಿಸಿ ಹೋರಾಡೋಕ್ಕಾಗದಾಗೆ ಬಿದ್ದೋಗ್ತೀವಿ. ಆ ಶಾಪ ಪಾಪದಿಂದನೇ ಅದು ಒಂದರಲ್ಲೇ ನರಳಿ ಜೀವನ ಹಾಳಾಗುತ್ತೆ. ಆದರೆ ಯೇಸು ಸ್ವಾಮಿ ನಂಬಿದಾಗ ನಮಗೆ ಜ್ಞಾನ ಕೊಟ್ಟಿರ್ತಾರೆ, ಕೃಪೆ ಕೊಟ್ಟಿರ್ತಾರೆ, ವಿಶ್ವಾಸ ಕೊಟ್ಟಿರ್ತಾರೆ, ಪರಿಶುದ್ಧತೆಯಿಂದ ನಾವೇನು ಮಾಡ್ಬೇಕಂತ ಧೈರ್ಯ ಕೊಟ್ಟಿರ್ತಾರೆ. ಅದರಿಂದ ಎಷ್ಟೇ ಸಮಸ್ಯೆಗಳು ಬಂದ್ರೂ ಆ ವಿಶ್ವಾಸವೆಂಬ ಒಂದು ಕವಚದಿಂದ ಪಾಪವನ್ನು ಜಯಿಸ್ಕೊಂಡು, ಸಮಸ್ಯೆಗಳನ್ನ ಜಯಿಸ್ಕೊಂಡು, ಶೋಧನೆಗಳು ಬಂದ್ರೂ ಆ ವಿಶ್ವಾಸವೆಂಬ ಖಡ್ಗದಿಂದ ಅವೇನು ನಮ್ಮನ್ನು ಮಾಡೋಕ್ಕಾಗೋದಿಲ್ಲ. ದಾವೀದನಾಗೆ ಅವೆಲ್ಲ ಜಯಿಸ್ಕೊಂಡು ಹೋಗ್ತಾ ಇರ್ತಿ ಇರ್ತೀವಿ. ಪ್ರಾರಂಭದಲ್ಲಿ ಒಂದು ಕಲ್ಲು ತೆಗೆದು ಯುದ್ಧ ಮಾಡ್ದ ಅಂತ ಹೇಳ್ಬಿಟ್ಟು ಅದೇ ರೀತಿ ಜೀವನ ಪೂರ್ತಿ ಇರುತ್ತೆ ಅನ್ನೋದು ತಪ್ಪು. ಆ ಪ್ರಾರಂಭ ದಿನದಲ್ಲಿ ದೇವರು ನಡೆಸ್ತಾರೆ. ಆಮೇಲೆ ಆಮೇಲೆ ಆ ಪ್ರೀತಿಯನ್ನು ಬಿಟ್ಟು ಬಿಡದ ಹಾಗೆ ಅದನ್ನು ಹೆಚ್ಚಿಗೆ ಮಾಡಿಕೊಂಡು ಪರಿಶುದ್ಧತೆಯಲ್ಲಿ, ನೀತಿಯಲ್ಲಿ, ಸತ್ಯದಲ್ಲಿ, ಪ್ರಾರ್ಥನೆಗಳಲ್ಲಿ, ಅಭಿಷೇಕದಲ್ಲಿ, ಕೃಪೆಗಳಲ್ಲಿ ಇನ್ನೂ ಬೆಳ್ಕೊಂಡು ಇನ್ನೂ ದೊಡ್ಡ ಕಾರ್ಯಗಳು ದೇವರಿಗೋಸ್ಕರ ಮಾಡ್ಕೊಂಡು ಹೋಗ್ತಾ ಇರಬೇಕು ಹೊರತು ಅವ್ರು ಹೆಂಗೆ ಕಲ್ಲಿಂದ ಯುದ್ಧ ಮಾಡಿದವನು ಮತ್ತೆ ಅದೇ ಪ್ರಕಾರ ಅವನು ಟ್ರೈನಿಂಗ್ ತಗೊಂಡು ಆ ಕತ್ತಿಯಿಂದ ಯುದ್ಧ ಮಾಡಿದ್ರು, ಅದೇ ರೀತಿ ಬೇರೆ ಆಯುಧಗಳನ್ನು ನಾವು ಹಿಡಿಬೇಕಾಗಿದೆ.
ಅಂದರೆ ಪ್ರಾರಂಭದಲ್ಲಿ ನಂಬಿ ಬಂದರೆ ಸಾಕು, ದೇವರು ಅದ್ಭುತ ಮಾಡ್ತಾರೆ. ಆಮೇಲೆ ಆಮೇಲೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ, ವಾಕ್ಯ ಭಾಗಗಳನ್ನು ಧ್ಯಾನಿಸಬೇಕಾಗಿದೆ, ದೇವರ ಮಕ್ಕಳ ಜೊತೆಯಲ್ಲಿ ಆತ್ಮಿಕದಲ್ಲಿ ಬೆಳಿಬೇಕಾಗಿದೆ, ಈ ದುರಾತ್ಮ ಕ್ರಿಯೆಗಳನ್ನೆಲ್ಲ ಜಯಿಸಬೇಕಾಗಿದೆ. ಅದರಿಂದ ನಾವೆಲ್ಲರೂ ನಾವು ಮಾಡಬೇಕಾಗಿರೋ ಕಾರ್ಯಗಳು ಏನಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಯಾವ ರೀತಿ ನಾವು ಇದ್ದುವೋ ಅದೇ ರೀತಿ ಅಭಿಷೇಕ ಆವಾಗ ಹೊಸದಾಗಿದ್ದಾಗ ನಮಗೆ ಒಂದು ಅದ್ಭುತ ಮಾಡಿದ ತಕ್ಷಣ ದೇವ್ರ ಮೇಲೆ ಪ್ರೀತಿ, ಅವರಿಗೋಸ್ಕರ ಎಲ್ಲೋ ಕಷ್ಟ, ಏನೇ ಕಷ್ಟ ಬಂದ್ರೂ ಸಹಿಸಿಕೊಂಡು ಅವರಿಗೆ ದೊಡ್ಡ ಕಾರ್ಯ ಮಾಡ್ತೀವಿ. ಆಮೇಲೆ ಆಮೇಲೆ ಮಾಡೋದನ್ನೆಲ್ಲ ಸ್ಟಾಪ್ ಮಾಡ್ತೀವಿ. ಅದು ಇನ್ನೂ ಹೆಚ್ಚಿಗೆ ಆಗಬೇಕು, ಸ್ಟಾಪ್ ಆಗಬಾರ್ದು. ಅದರಿಂದ ನಾವೇನು ಮಾಡಬೇಕಂದ್ರೆ, ಪ್ರಾರಂಭದ ವಿಷಯವನ್ನೇ ತಗೊಂಡು ಒಬ್ರು ಯಾರಾದರೂ ದೇವ್ರು ನಂಬ್ಕೊಂಡು ಬಂದರೆ, ಪ್ರಾರಂಭದಲ್ಲಿ ನನಗೆ ಎರಡು ಕಿಡ್ನಿ ಪ್ರಾಬ್ಲಮ್ ಇತ್ತು, ದೇವ್ರ ಸ್ವಸ್ಥತೆ ಕೊಟ್ಟರು, ಇದುವರೆಗೂ ಆಯುಸ್ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿರೋದು ದೇವರೇ ಅಂತ ಹೇಳ್ಬಿಟ್ಟು ಅದನ್ನೇ ಲೈಫ್ ಲಾಂಗ್ ಹೇಳ್ಕೊಂಡು ಕೂತ್ಕೊಂಡಿರ್ತಾರೆ ಹೊರತು, ಆದರೆ ಸೆಂಟ್ರ್ ಗ್ಯಾಪಲ್ಲಿ ಎಲ್ಲೂ ಕೂಡ ಅವರು ಬಂದ್ಬಿಟ್ಟು ನಾವು ಬಂದು ಆತ್ಮಿಕದಲ್ಲಿ ಇನ್ನೂ ದೇವರಿಗೋಸ್ಕರ, ಅಂದರೆ ಮೂರು ಸ್ಟೆಪ್ಪು ಬದಲಾಗಬೇಕಾಗಿದೆ. ಮೊದಲನೇ ಸ್ಟೆಪ್ ಹೆಂಗಂತ ಹೇಳಿದ್ರೆ, ಅವರು ಬಂದ್ಬಿಟ್ಟು ಈ ಥರ ಕಿಡ್ನಿ ಪ್ರಾಬ್ಲಮ್ ಬಿಡುಗಡೆ ಆಗಿದ ತಕ್ಷಣ ದೇವ್ರ ಮೇಲೆ ಪ್ರೀತಿ ಇಟ್ಟು ಎಲ್ಲ ಪಾಪಗಳನ್ನೆಲ್ಲ, ಹಳೆ ಪಾಪನ್ನೆಲ್ಲ ಕ್ಷಮಿಸಿ, ದೇವ್ರು ಕ್ಷಮಿಸ್ತಾರೆ, ಅದನ್ನೆಲ್ಲ ಅರಿಕೆ ಮಾಡಿ ಬಿಟ್ಟುಬಿಟ್ಟು ಮತ್ತೆ ಪಾಪದ ದಾರಿಗೆ ಹೋಗದಾಗೆ ಪರಿಶುದ್ಧ ಮಾರ್ಗದಲ್ಲಿ, ನೀತಿ ಮಾರ್ಗದಲ್ಲಿ, ಸತ್ಯ ಮಾರ್ಗದಲ್ಲಿ ನಡ್ಕೊಂಡು ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಇವರು ಆತ್ಮಿಕದಲ್ಲಿ ಬೆಳೆಯೋದು, ಕುಟುಂಬದವ್ರನ್ನ ಬೆಳೆಸೋದು, ಇತರರಿಗೆ ಸುವಾರ್ತೆ ಹೇಳೋದು, ಸಾಕ್ಷಿಯಾಗಿ ಜೀವಿಸೋದು, ಸ್ಟೆಪ್ಪುಗಳು ಮೇಲ್ಮೇಲೆ ಹೋಗ್ತಾ ಇರಬೇಕು. ಈ ಸ್ಟೆಪ್ಪೆಲ್ಲ ಸ್ಟಾಪ್ ಆಗುತ್ತೆ. ಅದನ್ನೇ ಹೇಳ್ಕೊಂಡು ಇನ್ನೂ ವಿಶ್ವಾಸ ಕಮ್ಮಿ ಆಗಿರುತ್ತೆ, ಇನ್ನೂ ಸತ್ಯದಲ್ಲಿ ಬೆಳೆಯಲಿ, ಏನೋ ಒಂದು ಅದ್ಭುತ ಅದನ್ನೇ ಹಿಡ್ಕೊಂಡು ಅದರಲ್ಲೇ ಇದ್ದುಬಿಡ್ತಾರೆ. ದಾವೀದು ಆ ರೀತಿ ಇಲ್ಲ. ಒಂದು ಸಲ ಗೋಲಿಯಾತನ ಕಲ್ಲಲ್ಲಿ ಹೊಡೆದಿದ್ದ ತಕ್ಷಣ ಅದು ಅಷ್ಟರಲ್ಲೇ ಅವನು ಸ್ಟಾಪ್ ಆಗೋದಿಲ್ಲ. ಅವರಾದ ಮೇಲೆ ಅವರು ಒಂದು ದೊಡ್ಡ ಪೋಸ್ಟಿಂಗ್ ಹೋಗ್ತಾರೆ, ಆ ರಾಜನಾಗಿ ಮಾರ್ಪಡ್ತಾರೆ. ಸೌಲು ಆ ರಾಜನಾಗಿದ್ದದನ್ನು ಅವನ ಯುದ್ಧದಲ್ಲಿ ಡೆತ್ ಆದಾಗ ದಾವೀದನ್ನು ಆರಿಸಿ ತಗೊಳ್ತಾ ತಗೊಂಡು ಅದರಾದ ಮೇಲೆ ಅವರು ದೊಡ್ಡ ಯುದ್ಧಗಳನ್ನೆಲ್ಲ ಮಾಡಿ ಜಯ ಹೊಂದುತ್ತಾರೆ. ಇವಾಗಿರುವ ಯೆರೂಸಲೇಮನ್ನು ಯೆಬೂಸಿ ಅಂತ ಇದೆ ಬೈಬಲಲ್ಲಿ, ಅವರು ಯುದ್ಧ ಮಾಡಿ ಆ ಯೆರೂಸಲೇಮನ್ನು ಫಸ್ಟ್ ಫಸ್ಟ್ ಟೈಮ್ ಯುದ್ಧ ಮಾಡಿ ಜಯಿಸಿ ಇಸ್ರೇಲ್ ಜನ ಕರ ಕರದಲ್ಲಿ ಕೊಟ್ಟಿದ್ದು ಅವರೇ. ಅವರು ಅದರಲ್ಲಿ ಅವರು ಬಂದ್ಬಿಟ್ಟು ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಅವರು ದೇವಸ್ಥಾನ ಕಟ್ಟಕ್ಕೆ ಹೋದಾಗಲೂ ಮಾಡಬೇಕಂತ ಹೋದರೂ ದೇವ್ರು ಬೇಡ, ನಿನ್ನ ಮಗ ಕಟ್ತಾನೆ ಅಂಥೇಳಿ, ನೀನು ಯುದ್ಧ ಮಾಡಿ ರಕ್ತ ಅಂಥೇಳಿ ಸಮಾಧಾನ ಕೊಟ್ಟು ಕಟ್ಟಿಸ್ತಾರೆ. ಆದರೆ ಅವರು ಬಂದು ಕಟ್ಟೋದಕ್ಕೆ ಪ್ರಯತ್ನ ಪಟ್ಟರು. ಮನಸ್ಸಿನಲ್ಲಿ ಆ ಅವರಿಗೆ ಬೇಕಾಗಿರೋದನ್ನೆಲ್ಲ ಸಮ ಕೂಡಿಸಿ ಇಟ್ಟರು. ಅಲ್ಲಿ ಮಗ ಕಟ್ಟೋದಕ್ಕೆ ಬೇಕಾಗಿರೋ ಅವಶ್ಯಕತೆಗಳನ್ನೆಲ್ಲ ಸರಿ ಮಾಡಿದ್ರು. ಅಂದರೆ ಅವನ ಮೂಲಕ ಇನ್ನೂ ದೊಡ್ಡ ದೊಡ್ಡ ಕಾರ್ಯಗಳು ನಡೀತಾ ಇರ್ತವೆ. ಅದರಿಂದ ಏನೇ ಎಲ್ಲೇ ಯುದ್ಧಕ್ಕೆ ಹೋದರೂ ಪ್ರಾರ್ಥನೆ ಮಾಡಿ ಯುದ್ಧಕ್ಕೆ ಹೋಗಿ ಎಲ್ಲ ಜಯ ಹೊಂದುತ್ತಾರೆ. ಅದರಿಂದ ಈ ಕಾಲದಲ್ಲಿ ನಾವು ಕಡೆ ಕಾಲವಾಗಿರೋದ್ರಿಂದ ಸುಮ್ಮನೆ ಇರದೆ ಪ್ರಾರಂಭದಲ್ಲಿ ಏನೋ ದೇವರು ಮಾಡಿದ್ರಂತ ಅದನ್ನೇ ಭ್ರಮೆಯಾಗಿ ಊಹಿಸ್ಕೊಂಡಿರದೆ ದಿನೇ ದಿನೇ ಅದ್ಭುತಗಳನ್ನು ನಾವು ಆರೋಗ್ಯವಾಗಿರೋದು, ಆಯುಸ್ ಕೊಟ್ಟಿರೋದು ದಿನೇ ದಿನೇ ದೇವರ ಕೃಪೆಯಿಂದ ಸಮಾಧಾನವಾಗಿ ಅವರು ನಮ್ಮನ್ನು ಎತ್ತಿ ನಡೆಸಿ ಲೋಕಕ್ಕೆ ಬೆಳಕಾಗಿ ಉಪಯೋಗ ಇಡ್ತಿರೋದೇ ಒಂದು ದೊಡ್ಡ ಅದ್ಭುತ. ಇದನ್ನು ಇನ್ನೂ ದೊಡ್ಡ ಕಾರ್ಯಗಳು ಮಾಡೋದಕ್ಕೆ, ದೇವರಿಗೋಗಿ ಸಾಕ್ಷಿಯಾಗಿ ಜೀವಿಸೋದಕ್ಕೆ ನಾವು ಮುಂದುವರಿಬೇಕೇ ಹೊರತು ಒಂದನ್ನು ಹಿಡ್ಕೊಂಡು ಅದರಲ್ಲೇ ಮುಳುಗಿ ಫ್ಯೂಚರಲ್ಲಿ ನಮ್ಮ ಮೇಲೆ ಇಟ್ಟಿರುವ ದರ್ಶನ, ವಿಷನ್, ದೊಡ್ಡ ಕಾರ್ಯಗಳು ಮಾಡೋದನ್ನೆಲ್ಲ ಬಿಟ್ಟುಬಿಡದ ಹಾಗೆ ಪ್ರಾರಂಭದಕ್ಕಿಂತ ಇನ್ನೂ ಮುಗಿಂಪು ಚೆನ್ನಾಗಿರಬೇಕಾಗಿ, ಇನ್ನೂ ದೊಡ್ಡ ಕಾರ್ಯ ಮಾಡೋದಕ್ಕೆ ದೇವರು ಸಹಾಯ ಮಾಡಬೇಕಾಗಿ ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ವಾಸ ಮಾಡುವ ಪರಲೋಕ ತಂದೆಯೇ, ಪ್ರಾರಂಭದಲ್ಲಿ ಒಂದು ಚಿಕ್ಕ ಕಲ್ಲಿಂದ ಯುದ್ಧ ಮಾಡಿ ಗೋಲ್ಯಾತನ್ನು ಹೊಡೆದ ಹಾಗೆ ಎಲ್ಲದರಲ್ಲೂ ಅದೇ ರೀತಿ ಕಲ್ಲುಗಳನ್ನು ಆರಿಸಿ ಸೈನಿಕರಿಗೆ ಟ್ರೈನಿಂಗ್ ಕೊಟ್ಟು ಮಾಡಿಲ್ಲ. ಇವರು ಅದನ್ನು ಬಿಟ್ಟು ಬೇರೆದಕ್ಕೆ ಅಪ್ಡೇಟ್ ಆದರು. ಅದೇ ರೀತಿ ನಾವು ಸೇವೆ ವಿಷಯದಲ್ಲಿ ಯೂಟ್ಯೂಬ್ಗಳಿಂದ ಆಗಲಿ, ವಾಟ್ಸಪ್ಪಿಗಿಂದ ಆಗಲಿ ಜನಗಳು ಅಳೆದು ಹೋಗ್ತಿರೋರಿಗೆ ಸುವಾರ್ತೆ ಹೇಳುವಂತೆ, ಇನ್ನೂ ದೊಡ್ಡ ಕಾರ್ಯಗಳು ಮಾಡುವಂತೆ, ಅದನ್ನು ಮಿತಿಯಾಗಿ ಉಪಯೋಗಿಸುವಂತೆ, ಏನಕ್ಕೆ ಬೇಕೋ ಆ ರೀತಿ ಉಪಯೋಗಿಸೋದಕ್ಕೆ ಕೃಪೆ ಮಾಡಬೇಕಾಗಿ ಸೆಲ್ಫೋನು, ಕಂಪ್ಯೂಟ್ರಲ್ಲಿ ಮುಳುಗಿ ಹೋಗದ ಹಾಗೆ, ಲೋಕದಲ್ಲಿ ಮುಳುಗಿ ಹೋಗದ ಹಾಗೆ ಆ ಟೈಮಿಗೆ ಮಾತ್ರ ಆ ಕೆಲಸ ಮಾಡಿ ಯಾವಾಗಲೂ ದೇವರ ಯೋಚನೆಗಳಲ್ಲಿ, ದೇವರ ಕಾರ್ಯಗಳಲ್ಲಿ, ಹೃದಯದ ವಾಂಛೆಗಳು, ನಮ್ಮ ಯೋಚನೆಗಳೆಲ್ಲ ನಿನ್ನನ್ನು ತೃಪ್ತಿಪಡಿಸುವಂತೆ, ನಿನ್ನ ರಾಜ್ಯ ಕಟ್ಟಲ್ಪಡುವಂತೆ ಹೆಚ್ಚಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.